ನಮಸ್ಕಾರ ವೀಕ್ಷಕರೇ, welcome to stocks Kannada. ಬನ್ನಿ, ನಾಳೆಯ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ ಬನ್ನಿ. ಹಾಗೆ ಅಮೇರಿಕನ್ ಮಾರ್ಕೆಟು ಮತ್ತು FII DII data, ನಂತರ ಇಂಪಾರ್ಟೆಂಟ್ SGX Nifty ಅಥವಾ ಗಿಫ್ಟ್ ನಿಫ್ಟಿ ಹೇಗಿದೆ ಅವನ್ನೆಲ್ಲ ಸ್ಟಡಿ ಮಾಡಿಬಿಟ್ಟು ಒಂದು ನಾಳೆಯ ಮಾರ್ಕೆಟ್ ಅನಲೈಸ್ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಕಂಪ್ಲೀಟ್ ವಿಡಿಯೋ ನೋಡಿ, ನೋಡಿದರೆ ನಿಮಗೆ ಒಂದು ಸಂಪೂರ್ಣ ಮಾಹಿತಿ ಸಿಗುತ್ತೆ ಅಂತ ಕೇಳ್ಕೊತ, ವಿಡಿಯೋ ಕಂಪ್ಲೀಟ್ ಆದ ನಂತರ, ಸಂಪೂರ್ಣ ವಿಡಿಯೋ ನೋಡಿದ ನಂತರ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ನಿಫ್ಟಿದು 5 ಮಿನಿಟ್ಸ್ ಕ್ಯಾಂಡಲ್ಸ್ಟಿಕ್ ಚಾರ್ಟು ಗೆಳೆಯರೆ. ಇವತ್ತು ನಿಫ್ಟಿ ನೋಡಿ ಗ್ಯಾಪ್ ಡೌನ್, ನಿನ್ನೆ ನಾವು ಅನಲೈಸ್ನಲ್ಲಿ ಹೇಳಿದ್ವಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ ಅಂತೇಳಿ. ಯಾಕೆಂದರೆ ಮೇನ್ ರೀಸನ್ ಏನು, American market, global cues, American market ತುಂಬ ಡೌನ್ ಸೈಡ್ ರ್ಯಾಲಿ ಕೊಡ್ತಾ ಇದೆ because of ಫೆಡ್ದು ರೇಟ್ ಕಟ್ಟು, ಆಮೇಲೆ ಇನ್ಫ್ಲೇಷನ್ ಜಾಸ್ತಿ ಇದೆ ಅಲ್ಲಿ, ಹಣದುಬ್ಬರ ಜಾಸ್ತಿ ಇರೋದ್ರಿಂದ ಮಾರ್ಕೆಟು ಡೌನ್ ಸೈಡ್ ರ್ಯಾಲಿ ಕೊಡ್ತಾ ಇದೆ ಅಮೇರಿಕಾದಲ್ಲಿ, ಡೌ ಜೋನ್ಸು ಅವೆಲ್ಲ. ಹೀಗಾಗಿ ಇವತ್ತಿನ market almost all gap down open ಆಯಿತು. ಒಂದು 50 ಪಾಯಿಂಟ್ಸು ನಿಫ್ಟಿಯಲ್ಲಿ ಗ್ಯಾಪ್ ಡೌನ್ ಓಪನ್ ಆಯಿತು. ಗ್ಯಾಪ್ ಡೌನ್ ಓಪನ್ ಆಗಿ ಏನಾಯಿತು, ಮತ್ತೆ ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿ ಮತ್ತೆ ಸಪೋರ್ಟ್ ತೊಗೊಂಬಿಟ್ಟು ಅಪ್ಸೈಡ್ ಮೂವ್ ಆಯಿತು. ಮತ್ತು ಒಂದು 80 to 100 points upside move ಆಗಿ ಇಲ್ಲೊಂದು ರೆಸಿಸ್ಟೆನ್ಸ್ ಫೇಸ್ ಮಾಡ್ತು. ರೆಸಿಸ್ಟೆನ್ಸ್ ಫೇಸ್ ಇತ್ತು, ಬಿಗ್ ರೆಸಿಸ್ಟೆನ್ಸ್. ಇಲ್ಲಿ 22,700ನಲ್ಲಿ ಬಿಗ್ ರೆಸಿಸ್ಟೆನ್ಸ್ ಇದೆ. ಆಲ್ಮೋಸ್ಟ್ ಆಲ್ 725, 726ವರೆಗೆ ಹೋಯಿತು ಮಾರ್ಕೆಟು. ಅಲ್ಲಿಂದ ರಿಜೆಕ್ಷನ್ ಆಗಿ ಮತ್ತೆ ನೋಡಿ 5 ನಿಮಿಷದ ಕ್ಯಾಂಡಲ್ಸು ಹೇಗೆ, 5 ಮಿನಿಟ್ಸ್ ಕ್ಯಾಂಡಲ್ ಇದು, ಒಂದೇ ಕ್ಯಾಂಡಲು ಸುಮಾರು ಒಂದು 100 ಪಾಯಿಂಟ್ ಡೌನ್ ಸೈಡ್ ಕೊಟ್ಟಿದೆ. ಒಂದೇ ಕ್ಯಾಂಡಲ್, ಸಿಂಗಲ್ ಕ್ಯಾಂಡಲ್. 920, 25, 930, 935, 935ದು ಒಂದು ಕ್ಯಾಂಡಲು ಬಿಗ್ ರೆಡ್ ಕ್ಯಾಂಡಲ್ ನೋಡಿ. ಯಾರಾದರೂ ಇದು ಮೊದಲಿನ ಅಪ್ಸೈಡ್ ಮೂವ್ ನೋಡಿ ಯಾರಾದರೂ ಇಲ್ಲಿ ಕಾಲ್ ಬಾಯ್ ಮಾಡಿದರೆ ಟ್ರ್ಯಾಪ್ ಆಗಿ ಕಾಲ್ ಬಾಯಸ್ಸು ಟ್ರ್ಯಾಪ್ ಆಗ್ತಾಯಿದ್ರು. ಅದಕ್ಕೆ ನಾನು ನಿನ್ನೆ ಹೇಳಿದ್ದೆ, ಯಾರೂ ಬಿಗ್ನಿಂಗ್ ಒಂದು ಹಾಫ್ ಆ್ಯನ್ ಅವರು ಟ್ರೇಡ್ ಮಾಡಬೇಡಿ, ಮಾರ್ಕೆಟ್ ವಾಚ್ ಮಾಡಿ, ಕ್ಯಾಂಡಲ್ ಸ್ಟಿಕ್ಸನ್ನು ಸ್ಟಡಿ ಮಾಡಿ, ಪ್ಯಾಟರ್ನ್ ಸ್ಟಡಿ ಮಾಡಿಬಿಟ್ಟು ನಂತರ ಟ್ರೇಡ್ ತೊಗೋಬೋದು ಅಂತ ಹೇಳಿದ್ದೆ. ಯಾಕೆಂದರೆ ಮಾರ್ಕೆಟು ಅವಕಾಶ ಕೊಡುತ್ತೆ, ನಾವು ತಾಳ್ಮೆಯಿಂದ ವೇಟ್ ಮಾಡಬೇಕು. ಇದನ್ನು ಬಿಟ್ಬಿಡಿ, ಇಲ್ಲೇ ಮಾರ್ಕೆಟು ಸಪೋರ್ಟ್ ತೊಗೊಂಡು ಎಲ್ಲ ಏನಾಯಿತು, ಇಲ್ಲೇ ನಿನ್ನೆಕ್ಕಿಂತ ಮೊದಲು ಹಿಂದಿನ ದಿವಸ ಯಾರ್ಯಾರು ಪುಟ್ ಬಾಯ್ ಮಾಡಿದ್ರು ಅವರೆಲ್ಲ ಏನು ಮಾಡಿರ್ತಾರೆ, ಇಲ್ಲಿ ತಮ್ಮ ಪೊಸಿಷನ್ಸನ್ನು ತೊಗೊಂಬಿಟ್ಟಿರ್ತಾರೆ, ಪ್ರಾಫಿಟ್ ಬುಕ್ ಮಾಡಿಕೊಂಡು ಎಂಟಿ ಆಗಿಬಿಟ್ಟಿರ್ತಾರೆ. ಹೀಗಾಗಿ ಮತ್ತೆ ಮಾರ್ಕೆಟು ರಿವರ್ಸ್ ಆಗುತ್ತೆ. ರಿವರ್ಸ್ ಆಗಿ ಏನಾಗುತ್ತೆ, ಇಲ್ಲೇ ಮತ್ತೆ ಸೆಲ್ಲರ್ಸ್ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗ್ತಾರೆ. ಒಂದು 22,700ಲ್ಲಿ ಕಾಲ್ ರೈಟರ್ಸು ಇನ್ವಾಲ್ವ್ ಆಗ್ತಾರೆ, ಜೊತೆಗೆ ಪುಟ್ ಬಾಯರ್ಸು ಇನ್ವಾಲ್ವ್ ಆಗ್ತಾರೆ. ಹೀಗಾಗಿ ಸಡನ್ನಾಗಿ ಮಾರ್ಕೆಟ್ ಮತ್ತೆ ಫಾಲ್ ಆಯಿತು. ಫಾಲ್ ಆಗಿ ಏನಾಯಿತು, ಫಾಲ್ ಆದಾಗ ಏನಾಗುತ್ತೆ, ಓ ಮಾರ್ಕೆಟ್ ತುಂಬ ಫಾಲ್ ಆಗ್ತಾಯಿದೆ, ನಾವೀಗ ಪುಟ್ ಬೈ ಮಾಡ್ಬೇಕಂತೇಳಿ ರಿಟೇಲರ್ಸ್ ಪುಟ್ ಬೈ ಮಾಡ್ತಾರೆ. ಮತ್ತು ಇಲ್ಲಿ ಸ್ಟಾಪ್ ಲಾಸ್ ಇಟ್ಟಿರ್ತಾರೆ ನೋಡಿ, ಇಲ್ಲೆಲ್ಲ ಸ್ಟಾಪ್ ಲಾಸ್ ಹಂಟ್ ಮಾಡ್ತಾ ಹೋಗುತ್ತೆ. ಮಾರ್ಕೆಟು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡುತ್ತೆ, ಟೈಮ್ ಸ್ಪೆಂಡ್ ಮಾಡಿ ಹೋಗುತ್ತೆ ನೋಡಿ. ಮತ್ತೆ ಎಲ್ಲಿ ಹೋಯಿತು ಮಾರ್ಕೆಟು, 22,700ವರೆಗೆ ಹೋಯಿತು. ಇಲ್ಲೊಂದು ಹ್ಯೂಜ್ ರೆಸಿಸ್ಟೆನ್ಸ್ ಇದೆ, ಕಾಲ್ ರೈಟರ್ಸ್ ಇದ್ದಾರೆ, ರೌಂಡ್ ಫಿಗರ್ ರೆಸಿಸ್ಟೆನ್ಸ್ ಇದೆ. ಅಲ್ಲಿಂದ ಮಾರ್ಕೆಟು ರಿಜೆಕ್ಷನ್ ಆಗ್ತಾ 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 ಸುಮಾರು ಒಂದು 200 ಪಾಯಿಂಟು ಕೆಳಗಡೆ ಬಂದು 22,519ನಲ್ಲಿ ಕ್ಲೋಸ್ ಆಯಿತು. ನಿನ್ನೆ ಹೇಳಿದ್ದೆ ನಾನು 22,500 is a big support ಅಂತೇಳಿ. ಹೀಗಾಗಿ 22,500 ಅಬೋವ್ ಕ್ಲೋಸ್ ಆಗಿದೆ, ಅದು ಒಂದು ಪಾಸಿಟಿವ್ ಅಂತ ಹೇಳ್ಬೋದು. ಇಲ್ಲಿ ಯಾರಾದರೂ ಆಪ್ಷನ್ ಬಯಸು ಇದ್ದರೆ ಒಂದು ಚಾನ್ಸ್ ಇತ್ತು ನೋಡಿ ಇವತ್ತಿಲ್ಲಿ. ಇದು ಸ್ಟಾರ್ಟಿಂಗ್ ಅವರ್ಸು ಇದನ್ನೆಲ್ಲ ಬಿಟ್ಟುಬಿಡಿ, ಬಿಗ್ನಿಂಗು ಫಸ್ಟ್ ಹಾಫ್ ಅದೆಲ್ಲ ಬಿಟ್ಟುಬಿಡಿ, ಇದನ್ನೆಲ್ಲ ಬಿಟ್ಟುಬಿಡಿ. ಏಕೆಂದರೆ 10-15 ಪಾಯಿಂಟು, ಒಂದು 5 ಪಾಯಿಂಟು 10 ಪಾಯಿಂಟು ಸಿಗ್ತೆ, ಅದನ್ನ ಕ್ಯಾಚ್ ಮಾಡಲಿಕ್ಕಾಗಲ್ಲ. ಇಲ್ಲೊಂದು ಲೈನ್ ಇದೆ ನೋಡಿ, trend line, big resistance line. Actually ಮೊದಲಿದು support line ಆಗಿತ್ತು. ಯಾವಾಗ ಮಾರ್ಕೆಟ್ ಫಾಲ್ ಆಯಿತು ಅದ್ರ ಕೆಳಗಡೆ ಟ್ರೇಡ್ ಆಗ್ತಾ ಇತ್ತಲ್ಲ, ಹೀಗಾಗಿ ಅದೇನಾಗುತ್ತೆ ರೆಸಿಸ್ಟೆನ್ಸ್ ಆಗಿ ಕನ್ವರ್ಟ್ ಆಗುತ್ತೆ. 22,000 ಹ್ಯೂಜ್ ರೆಸಿಸ್ಟೆನ್ಸು. ರೆಸಿಸ್ಟೆನ್ಸ್ ಇದ್ದಾಗ ಒಂದು 5 ನಿಮಿಷದ ಕ್ಯಾಂಡಲು ಫಸ್ಟ್ ಒಂದು ರೆಡ್ ಫಾರ್ಮ್ ಆಯಿತು, ನಮಗದು ಒಂದು ಕ್ಲೂ ಕೊಡುತ್ತೆ. ಅದರ ನೆಕ್ಸ್ಟ್ ಕ್ಯಾಂಡಲ್ನಲ್ಲೇ ನಾವೇನು ಮಾಡಬೇಕು, ಪುಟ್ ಬೈ ಮಾಡಬೇಕು. ಯಾವುದು ಆ್ಯಟ್ the money ಅಥವಾ in the money put buy ಮಾಡಿದರೆ ನೋಡಿ, ಇಲ್ಲಿ ಸ್ಟಾಪ್ ಲಾಸ್ ಹಾಕಿಬಿಟ್ಟು ಇಲ್ಲಿ ಬೈ ಮಾಡಿದರೆ ಒಳ್ಳೆ ನೋಡಿ ಸುಮಾರು ಒಂದು 200 ಪಾಯಿಂಟು 22,700ರಿಂದ 22,500ವರೆಗೆ ಮಾರ್ಕೆಟ್ ಬಂದಿದೆ. ಹೀಗಾಗಿ 200 ಪಾಯಿಂಟ್ ಸಿಗ್ತಾಯಿತ್ತು. ಅಷ್ಟು ಬೇಡ ನಮಗೆ, ಅದನ್ನು ಪ್ರೀಮಿಯಮ್ ಆಗಿ ಕನ್ಸಿಡರ್ ಮಾಡಿದರೆ ಸಪೋಸ್ ನಾವು 22,700 ಅಥವಾ 22,600 ಪುಟ್ ಬೈ ಮಾಡಿದರೆ ಈಸಿಲಿ 60 to 80 points ಸಿಗ್ತಾಯಿತ್ತು. ಸೊ ನಿಫ್ಟಿಯಲ್ಲಿ ಅಷ್ಟೊಂದು ಪಾಯಿಂಟು ಬಿಗ್ ಪಾಯಿಂಟ್ಸ್ ಅದು. ಹೀಗಾಗಿ ಒಳ್ಳೆಯ ಅವಕಾಶ ಸಿಗ್ತಾಯಿತ್ತು. ಅದನ್ನ ಎದಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಪಿವೋಟ್ ಪಾಯಿಂಟ್ಸು, ಸಪೋರ್ಟು, ರೆಸಿಸ್ಟೆನ್ಸು ಇವನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿದರೆ 100% ನಮ್ಮ trading style day by day improvise ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇರಲಿ, ಡೈಲಿ ಚಾರ್ಟ್ ನೋಡೋಣ ಬನ್ನಿ. ಡೈಲಿ ಚಾರ್ಟ್ ಹೇಗಿದೆ ನೋಡಿ. ಡೈಲಿ ಚಾರ್ಟ್ ಇಲ್ಲಿ ನೋಡಿ, ಝೂಮ್ ಮಾಡ್ತೀನಿ. ಒಂದು ಬಿಗ್ ರೆಡ್ ಕ್ಯಾಂಡಲ್ ಫಾರ್ಮ್ ಆಗಿದೆ, ಹೌದಾ? ಅದು ಬಿಗ್ ರೆಡ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಬಟ್ ಒಂದೇನೆಂದರೆ 22,500 ಮೇಲ್ಗಡೆ ಕ್ಲೋಸ್ ಆಗಿದೆ. ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ, 22,800 ಒಂದು ಬಿಗ್ ರೆಸಿಸ್ಟೆನ್ಸ್ ಇದೆ. ಹೀಗಾಗಿ ನಾಳೆ ಇದು ನಮಗೆ ಸಪೋರ್ಟ್ ಎಲ್ಲಿ ಬರುತ್ತೆ? First support, major support 22,500 big support ಇದೆ. ಇವಾಗಲೂ ಕೂಡ 22,500 ಬಿಗ್ ಸಪೋರ್ಟ್ ಇದೆ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಸಪೋರ್ಟ್ ಬಿಡೋದು 22,400. ಅದು ಕ್ರಾಸ್ ಆಯ್ತಂದರೆ 22,200 ಬಿಗ್ ಸಪೋರ್ಟ್ ಇದೆ. ಇಷ್ಟು ಸಪೋರ್ಟ್ ಇದೆ. ಇನ್ನು ಅಪ್ಪರ್ ಬ್ಯಾಂಡ್ನಲ್ಲಿ ರೆಸಿಸ್ಟೆನ್ಸ್ ಎಲ್ಲಿ ಫೇಸ್ ಆಗುತ್ತೆ? ಇದೇ ರೆಸಿಸ್ಟೆನ್ಸು 22,800 ಬಿಗ್ ಸಪೋರ್ಟ್. ಇದನ್ನು ಕ್ರಾಸ್ ಮಾಡುವವರೆಗೂ ನಾವು ಏನು ಹೇಳೋದು ಕಷ್ಟ. ಇದು ಕ್ರಾಸ್ ಆಯಿತು 22,800 ಅಂದರೆ ಡೈರೆಕ್ಟ್ ಟುವರ್ಡ್ಸ್ 23,000, 23,000. ಇಲ್ಲಿ ನೋಡಿ, ಒಂದು ಟ್ರೆಂಡ್ ಲೈನ್ ಇದೆ, ಚಾನಲ್ ಇದೆ ಅಂತ ಪ್ರತಿದಿನ ಹೇಳ್ತಾ ಇದ್ದೀನಿ. ನೋಡಿ, ಎಕ್ಸಾಕ್ಟ್ಲಿ ಆ ಚಾನಲ್ಗೆ ಬಂದು ಕ್ಲೋಸ್ ಆಗಿದೆ ಇವತ್ತಿನ ಕ್ಯಾಂಡಲ್ಲು. ಅದ್ರ ಕೆಳಗಡೆ ಬಂದಿಲ್ಲ. ಹೀಗಾಗಿ ನಾಳೆ ಏನಾದರೂ ಅದ್ರ ಕೆಳಗಡೆ ಬಂತು ಅಂತಂದರೆ ಮತ್ತು 22,000ವರೆಗೂ ಬರೋ ಸಾಧ್ಯತೆ ಇರುತ್ತೆ ಮುಂದಿನ ವಾರದಲ್ಲಿ. ಸಪೋಸು ಈ ಚಾನಲ್ ಒಳಗಡೆ ಏನಾದರೂ ಕ್ಲೋಸ್ ಆಯಿತು ಅಂದರೆ ಸ್ವಲ್ಪ ಇನ್ನೊಂದು 2-3 ದಿನ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಅಪ್ಸೈಡ್ ಮೂವ್ ಆಗ್ಬೋದು. ಇನ್ನು ವೀಕ್ಲಿ ಚಾರ್ಟ್ ಹೇಗಿದೆ? ವೀಕ್ಲಿ ಚಾರ್ಟ್ ನೋಡಿ. ನೋಡಿ, ವೀಕ್ಲಿ ಚಾರ್ಟು ಇದು ಒಂದು ಬಿಗ್ ಸಪೋರ್ಟ್, 22,500 ಬಿಗ್ ಸಪೋರ್ಟ್. ಇದರ ಕೆಳಗಡೆ ಏನಾದರೂ ನಾಳೆದು ವೀಕ್ಲಿ ಚಾರ್ಟ್ ಕ್ಲೋಸ್ ಆತಂದರೆ ಮತ್ತು 22,000 ಈ ಥರ ಒಂದು ಸಪೋರ್ಟ್ ಸಿಗುತ್ತೆ. ಎಲ್ಲಿವರೆಗೆ ಇದು ಮೇಲ್ಗಡೆ ಹೋಗಲ್ವೋ, 22,700 ಬ್ರೇಕ್ ಮಾಡಲ್ವೋ ಅಲ್ಲಿವರೆಗೆ ಅಪ್ಸೈಡ್ ರ್ಯಾಲಿ ಕಷ್ಟ. ಇದು ಬ್ಯಾಂಕ್ ನಿಫ್ಟಿದು 5 minutes candle stick chart ಇದು. ನೋಡಿ, ನಿಫ್ಟಿಯಲ್ಲಿ ಸಿಕ್ಕಾಗೆ ನಮಗೆ ಒಂದು ಕ್ಲಿಯರ್ ಕಟ್ ಪಾಯಿಂಟ್ಸು ಟ್ರೇಡು ನಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಸಿಕ್ಕಿಲ್ಲ. ಯಾಕೆಂದರೆ ಇಲ್ಲಿ ನೋಡಿ, ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿ ಮತ್ತು ರಿಜೆಕ್ಷನ್ ಆಗಿದೆ. ನಾನು ಹೇಳಿದ್ದೆ ನಿನ್ನೆ, ಗ್ಯಾಪ್ ಡೌನ್ ಆದ ತಕ್ಷಣ ಯಾರೂ ಪುಟ್ ಬೈ ಮಾಡಬೇಡಿ, ರಿಜೆಕ್ಟ್ ಆಗಿ ಮತ್ತು ರಿವರ್ಸ್ ಆಗುತ್ತಂತೆ. ರಿವರ್ಸ್ ಆಗಿ 48,800ನಲ್ಲಿ ಒಂದು ರೆಸಿಸ್ಟೆನ್ಸ್ ಫೇಸ್ ಆಗಿಬಿಟ್ಟು ಮತ್ತೆ ಒಂದು 5 ನಿಮಿಷದಲ್ಲಿ ಮತ್ತೆ ಮಾರ್ಕೆಟ್ ಫಾಲ್ ಆಗಿದೆ. ಫಾಲ್ ಆಗಿ ಇಲ್ಲೊಂದು ಸಪೋರ್ಟ್ ಲೈನ್ ಇದೆ, ಆ ಸಪೋರ್ಟ್ ತೊಗೊಂಡು ಟೈಮ್ ಸ್ಪೆಂಡ್ ಮಾಡಿದೆ. 48,800 ಓಕೆ, 48,800 ಏನಿದೆಯಲ್ಲ ಹ್ಯೂಜ್ ರೆಸಿಸ್ಟೆನ್ಸ್ ಆಗಿದೆ. ಯಾಕಂದರೆ ಕಾಲ್ ರೈಟರ್ಸ್ ಆ್ಯಕ್ಟಿವ್ಲಿ ಇನ್ವಾಲ್ವ್ ಆಗ್ತಾ ಬಂದರು ಇವತ್ತಿನ ಮಾರ್ಕೆಟ್ನಲ್ಲಿ. ಹೀಗಾಗಿ ಇಲ್ಲಿ ಎಷ್ಟು ಮೇಲ್ ಬರಲಿಕ್ಕೆ ಪ್ರಯತ್ನ ಪಟ್ಟರು ಬ್ಯಾಂಕ್ ನಿಫ್ಟಿ ಆಗಲಿಲ್ಲ. ಜೊತೆಗೆ HDFC bank ಕೂಡ ಸಪೋರ್ಟ್ ಮಾಡಲಿಲ್ಲ. ಅದು ನೆಗೆಟಿವ್ ಟೆರಿಟರಿಲಿ ಟ್ರೇಡ್ ಆಗ್ತಾಯಿತ್ತು ಇವತ್ತು, -1 ಪಾಯಿಂಟ್ ಟ್ರೇಡ್ ಆಗಿದೆ. ಹೀಗಾಗಿ ಅದು ಏನಾದರೂ ಸಪೋರ್ಟ್ ಸಿಕ್ಕಿದರೆ ICICI bank okay, ಒಂದು 0.5%, SBI 0.5% upside move ಆಗ್ತಾಯಿದ್ವು. But major minus ಇದರಲ್ಲಿ ಏನಿತ್ತಂದರೆ HDFC bank, HDFC bank minus ಟೆರಿಟರಿಯಲ್ಲಿ trade ಆಗ್ತಾ ಇರೋದ್ರಿಂದ ಬ್ಯಾಂಕ್ ನಿಫ್ಟಿಗೆ ಅಪ್ಸೈಡ್ ಬರಲಿಕ್ಕೆ ಅವಕಾಶ ಸಿಗಲಿಲ್ಲ. ಈಗ ಇಲ್ಲಿಂದ ರಿಜೆಕ್ಟ್ ಆಗ್ತಾ ಬಂತು. ಯಾರಾದರೂ ಪುಟ್ ಬಯರ್ಸ್ ಇದ್ದರೆ ಈ ಒಂದು ಇಲ್ಲಿ ಪುಟ್ ಬೈ ಮಾಡಿ, ಇಲ್ಲಿ ಸ್ಟಾಪ್ ಲಾಸ್ ಇಟ್ಟು ಪುಟ್ ಬೈ ಮಾಡಿದರೆ they may get 50 to 100 points ಸಿಗ್ತಾಯಿತ್ತು ಅವ್ರಿಗೆ, ಪ್ರೀಮಿಯಮ್ನಲ್ಲಿ ನಾ ಹೇಳ್ತಾ ಇರೋದು ಸಿಗ್ತಾಯಿತ್ತು. ಸೊ ಈ ಥರ ಚಾರ್ಟ್ಸನ್ನು ಪಿವೋಟ್ ಪಾಯಿಂಟ್ಸ್, ರೆಸಿಸ್ಟೆನ್ಸು ಕ್ಲಿಯರ್ ಕಟ್ಟಾಗಿ ನಮ್ಮ ಸಿಸ್ಟಮ್ನಲ್ಲಿ ಅಥವಾ ಮೊಬೈಲ್ನಲ್ಲಿ ಹಾಕ್ಕೊಂಡ್ಬಿಟ್ಟು ಟ್ರೇಡ್ ಮಾಡೋದು ತುಂಬ ಉತ್ತಮ. ಬಟ್ ತಾಳ್ಮೆಯಿಂದ ವಾಚ್ ಮಾಡಿ ನಮ್ಗೆ ಅವಕಾಶ ಸಿಕ್ಕರೆ ಮಾತ್ರ ಎಂಟ್ರಿ ಆಗಬೇಕು ಇಲ್ಲಿ ಆಪ್ಷನ್ ಟ್ರೇಡಿಂಗ್ನಲ್ಲಿ. ಅದರ್ವೈಸ್ ಬಿಟ್ಟು ಬಿಡಬೇಕು. ಯಾಕೆಂದರೆ ಪ್ರತಿದಿನ ಮಾರ್ಕೆಟ್ ಇರುತ್ತೆ, ಪ್ರತಿ ದಿನ ಇರೋದ್ರಿಂದ ನಾವು ಬೆಳಗ್ಗೆ 9:15ರಿಂದ ಸಾಯಂಕಾಲ 3:30ವರೆಗೂ ಟ್ರೇಡ್ ಮಾಡೋ ಬದಲು ಒಂದು ಯಾವುದಾದ್ರು ಈ ಥರ ಅಪಾರ್ಚುನಿಟಿ ಸಿಕ್ಕಾಗ ಅದನ್ನು ಟ್ರೇಡ್ ಮಾಡಿಬಿಟ್ಟು ಪ್ರಾಫಿಟ್ ತೊಗೊಂಡು ಎಕ್ಸಿಟ್ ಆಗಿಬಿಡ್ಬೇಕು, ಸಿಸ್ಟಮ್ನ ಕ್ಲೋಸ್ ಮಾಡಿಬಿಡ್ಬೇಕು, ಮತ್ತು ನೆಕ್ಸ್ಟ್ ಡೇ ನೋಡಬೇಕು. First we have to learn. ನಾ ಹೇಳೋದೇನೆಂದರೆ ಮೊದಲು ನಾವು ಕ್ಯಾಂಡಲ್ ಸ್ಟಿಕ್ ಹೇಗೆ ಮೂವ್ ಆಗ್ತವೆ, ಯಾವ ಕ್ಯಾಂಡಲ್ ಯಾವ ಥರ ಫಾರ್ಮ್ ಆಗುತ್ತೆ, ಅದು ಏನು ಇಂಡಿಕೇಟ್ ಮಾಡುತ್ತೆ ಅನ್ನೋದನ್ನು ಕಲಿಬೇಕು. ಅದ್ರ ಜೊತೆಗೆ ಸಪೋರ್ಟು, ರೆಸಿಸ್ಟೆನ್ಸು, ಪಿವೋಟ್ ಪಾಯಿಂಟ್ಸು ಎಲ್ಲೆಲ್ಲಿರುತ್ತೆ ಅವನ್ನೆಲ್ಲ ಕಲಿಬೇಕಾಗುತ್ತೆ. ಜೊತೆಗೆ ಮಾರ್ಕೆಟ್ ಅವತ್ತಿಂದು ನ್ಯೂಸ್ ಕೂಡ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಅಮೇರಿಕನ್ ಮಾರ್ಕೆಟ್ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇವತ್ತು ಮಾರ್ಕೆಟ್ ಫಾಲೋ ಆಗಲಿಕ್ಕೆ, ಇಂಡಿಯನ್ ಮಾರ್ಕೆಟ್ ಫಾಲೋ ಆಗಲಿಕ್ಕೆ ಮೇನ್ ರೀಸನ್ ಏನು? American market. ಆ ಸ್ನೇಹಿತರೆ, ಅಮೇರಿಕನ್ ಮಾರ್ಕೆಟನ್ನು ಜಗತ್ತಿನ ಸಾಕಷ್ಟು ಮಾರ್ಕೆಟ್ಗಳು ಫಾಲೋ ಮಾಡ್ತವೆ. ಹೀಗಾಗಿ ಅಲ್ಲಿ ಫಾಲೋ ಆದರೆ ನ್ಯಾಚುರಲಿ ಇಂಡಿಯಾದಲ್ಲಿ ಮಾರ್ಕೆಟ್ನಲ್ಲೂ ಫಾಲೋ ಆಗುತ್ತೆ. ಅಲ್ಲಿ ಅಪ್ಸೈಡ್ ರ್ಯಾಲಿ ಬಂದರೆ ಇಂಡಿಯನ್ ಮಾರ್ಕೆಟ್ನಲ್ಲೂ ಅಪ್ಸೈಡ್ ರ್ಯಾಲಿ ಬರುತ್ತೆ. ಮೋಸ್ಟ್ ಆಫ್ the time, ಪ್ರತಿದಿನ ಅಲ್ಲಲ್ಲ, 10 ದಿನದಲ್ಲಿ ಸುಮಾರು ಒಂದು 6 ದಿನ ಅಮೇರಿಕನ್ ಮಾರ್ಕೆಟನ್ನು ಸಾಕಷ್ಟು ಮಾರ್ಕೆಟ್ಗಳು ಫಾಲೋ ಮಾಡ್ತವೆ. ಸೊ ಇಲ್ಲಿ ಡೈಲಿ ಚಾರ್ಟ್ ಹೇಗಿದೆ? ಡೈಲಿ ಚಾರ್ಟ್ ನೋಡಿ. ನಿನ್ನೆ ಹೇಳಿದ್ವಿ ನಾವು 48,500 ಒಂದು ಬಿಗ್ ಸಪೋರ್ಟ್ ಇದೆ ಅಂತ. ಎಕ್ಸಾಕ್ಟ್ಲಿ 48,500 ಹತ್ರ ಬಂದು ಕ್ಲೋಸ್ ಆಗಿದೆ. ನಾಳೆ ಏನಾದರೂ ಬ್ರೇಕ್ ಆತಂದರೆ 48,000 ಒಂದು ಸಪೋರ್ಟ್ ಬರುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ಸಪೋರ್ಟ್ ಬರೋದು 47,500 big support, 47,500 big support ಬರುತ್ತೆ. ಮೊದಲನೇ ಸಪೋರ್ಟು 48,500, ನೆಕ್ಸ್ಟು 48,000, ಅದನ್ನು ಬಿಟ್ಟರೆ 47,500. ಇನ್ನು ಅಪ್ಸೈಡು 49,000 ಮೇಜರ್ ಹರ್ಡಲ್ ಇದೆ.
ಹ್ಯೂಜ್ ರೆಸಿಸ್ಟೆನ್ಸ್ ಇದೆ, ಕಾಲ್ ರೈಟರ್ಸ್ ಇದ್ದಾರೆ. ಹೀಗಾಗಿ ನಾಳೆ ಕಷ್ಟ ಇದು. 49,000 ಮೇಲ್ಗಡೆ ಏನಾದರೂ ಒಂದು ಹಾಫ್ ಆ್ಯನ್ ಅವರ್ ಸಸ್ಟೈನ್ ಆತಂದರೆ 50,000 ರನ್ಗಳ ಸುರಿಮಳೆ, ಹಾಫ್ ಸೆಂಚುರಿ ಅಂತೀವಲ್ಲ, half lakh century in Bank Nifty. ಅದು ಮತ್ತೆ ಪೋಸ್ಟ್ಪೋನ್ ಆಗ್ತಾಯಿದೆ. ನಾನು ಈ ವಾರ ಬರ್ಬೋದು ಅಂದ್ಕೊಂಡಿದ್ದೆ, ಮೋಸ್ಟ್ಲಿ ನೆಕ್ಸ್ಟ್ ವೀಕ್ ಆಗ್ಬೋದು. ಇಲ್ಲಂದರೆ ಮತ್ತೆ ಟೈಮ್ ಸ್ಪೆಂಡ್ ಮಾಡಿ ಮೇ ಅಥವಾ ಜೂನ್ವರೆಗೂ ಜಗ್ಗಿದ್ರೂ ಜಗ್ಬೋದು. ಯಾಕೆಂದರೆ ವೀಕ್ಲಿ ಚಾರ್ಟನ್ನು ಹೇಳಿ ತೋರಿಸ್ತೀನಿ ನೋಡಿ, ಅದು ಆ ಥರ ಇಂಡಿಕೇಟ್ ಮಾಡ್ತಾಯಿದೆ ನೋಡಿ. ಇದು ವೀಕ್ಲಿ ಚಾರ್ಟ್. ಇದು ವೀಕ್ಲಿ ಚಾರ್ಟ್ನಲ್ಲಿ 48 ನೋಡಿ, 48,500 ಬಿಗ್ ಸಪೋರ್ಟ್ ಇದೆ. ಒಂದು ಇನ್ವರ್ಟೆಡ್ ಹ್ಯಾಮರ್ ಕ್ಯಾಂಡಲ್ಲು ಫಾರ್ಮ್ ಆಗಿದೆ, ಯಾವುದು ಬೀರಿಶ್ ಕ್ಯಾಂಡಲ್ ಫಾರ್ಮ್ ಆಗಿದೆ ವೀಕ್ಲಿಯಲ್ಲಿ. ಸೊ ನಾಳೆ ವೀಕ್ದು ಕೊನೆ ದಿನ ಆಗಿರೋದ್ರಿಂದ ಇದೇನಾದರೂ ಕಂಟಿನ್ಯೂ ಆತಂದರೆ ಕೆಳಗಡೆ ಬಂದರೆ ಕಷ್ಟ. ಇಲ್ಲೇನಾದರೂ ಕ್ಲೋಸ್ ಆತಂದರೆ ಎಲ್ಲಿವರೆಗೆ ಬರೋ ಸಾಧ್ಯತೆ ಇರುತ್ತೆ? 47,000 ವರೆಗೂ ಬರೋ ಸಾಧ್ಯತೆ ಇರುತ್ತೆ ಮಾರ್ಕೆಟ್ ನೆಕ್ಸ್ಟ್ ವೀಕು. ಇಲ್ಲೇನಾದರೂ ಸಪೋರ್ಟ್ ತೊಗೊಂಡು ರಿವರ್ಸ್ ಆಯಿತು ನಾಳೆ ಮಾರ್ಕೆಟ್ ಅಂದರೆ well and good, otherwise market down side ಆಗ್ಬೋದು next week. Major support 48,000 ಇದೆ. 48,000 big support. 48,000 ನಾಳೆ ಸಸ್ಟೈನ್ ಆಯ್ತಂದರೆ ವೆಲ್ ಆ್ಯಂಡ್ ಗುಡ್. ಅದಕ್ಕಿಂತ ಮೊದಲು 48,500ನಲ್ಲಿ ಸಪೋರ್ಟ್ ತೊಗೊಂಡು ರಿವರ್ಸ್ ಆಯ್ತಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ ಮಾರ್ಕೆಟ್ಗೆ. ನೆಕ್ಸ್ಟ್ ವೀಕ್ 100% 50,000 ರ್ಯಾಲಿ ಸಿಗುತ್ತೆ ಬ್ಯಾಂಕ್ ನಿಫ್ಟಿಯಲ್ಲಿ. ಸೊ ಇಲ್ಲೊಂದು ಪ್ಯಾಟ್ರನ್ನು ಬ್ಯೂಟಿಫುಲ್ ಫಾರ್ಮ್ ಆಗ್ತಾ ಇದೆ. Actually W type pattern form ಆಗ್ತಾ ಇದೆ ಚಿಕ್ಕದಾಗಿ. ಸೊ ಇಲ್ಲೊಂದು ರೆಸಿಸ್ಟೆನ್ಸು ಇದೆ, ಹೀಗಾಗಿ ಸ್ವಲ್ಪ ತೊಂದರೆ ಕೊಡ್ತಾಯಿದೆ. ಇಲ್ಲಿ ನೋಡಿ 1 2 3 4 5 ಡೇಸು ಕಾಡಿಸ್ತಿಲ್ಲ. ಹೀಗಾಗಿ ಇಲ್ಲಿ ಒಂದಿನ ಟಚ್ ಆಗಿ ಬಂತು. ಇದು ಟಚ್ ಆಗಿ ಮೇಲ್ಗಡೆ ಕ್ಲೋಸ್ ಆದರೂ ಕೂಡ ಮತ್ತೆ ಕೆಳಗಡೆ ಬಂದಿದೆ. ಹೀಗಾಗಿ ಇಲ್ಲಿ ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡಿ, ನೆಕ್ಸ್ಟ್ ವೀಕ್ ಒಂದು ಟೈಮ್ ಸ್ಪೆಂಡ್ ಮಾಡಿ ಬಿಗ್ ಅಪ್ಸೈಡ್ರಲ್ಲಿ ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಸೊ ಯಾರ್ಯಾರು ಆಪ್ಷನ್ ಬಾಯ್ ಮಾಡ್ತಾಯಿದ್ದೀರಾ, ದಯವಿಟ್ಟು ಚಾರ್ಟ್ ಪ್ಯಾಟರ್ನನ್ನು ಸಪೋರ್ಟು, ರೆಸಿಸ್ಟೆನ್ಸು, ಪಿವಟ್ ಪಾಯಿಂಟ್ಸನ್ನು ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ. ಈಗ ಅಮೇರಿಕನ್ ಮಾರ್ಕೆಟ್ ನೋಡೋಣ ಸ್ನೇಹಿತರೆ. ಡೌ ಜೋನ್ಸು, ಡೌ ಫ್ಯೂಚರ್ಸು ಹೇಗೆ ಟ್ರೇಡ್ ಆಗ್ತಾಯಿದ್ದಾವೆ ಅದನ್ನು ನೋಡ್ಕೊಳ್ಳೋಣ. ಇಲ್ಲೊಂದು ಟ್ರೆಂಡ್ ಲೈನ್ ಇದೆ ನೋಡಿ, ನೋಡಿ ಹೇಗೆ ಟ್ರೆಂಡ್ ಲೈನು ಇದು. ಸಪೋರ್ಟ್ ತೊಗೊಂಡು ಮೇಲ್ಗಡೆ ಹೋದರೆ ಚೆನ್ನಾಗಿ ಸಪೋರ್ಟ್ ತೊಗೊಳುತ್ತೆ ಅಂತೀನಿ ನಾನು. ಕೆಳಗಡೆ ಬರೋ ಸಾಧ್ಯತೆ ಯಾವುದೂ ಇಲ್ಲ, ಸಪೋರ್ಟ್ ತೊಗೊಳುತ್ತೆ.
ನೋಡಿ, ಇದು ಅಮೇರಿಕನ್ ಮಾರ್ಕೆಟ್. ಡೌ ಜೋನ್ಸ್ ಇನ್ನೂ ಓಪನ್ ಆಗಿಲ್ಲ, ಬಟ್ ಡೌ ಫ್ಯೂಚರ್ಸು ಮೈನಸ್ 290 ಪಾಯಿಂಟ್ಸ್ ಮೈನಸ್ನಲ್ಲಿ ಟ್ರೇಡ್ ಆಗ್ತಾಯಿದೆ. ಸೊ ಇವು ನೋಡಬೇಕು, 8 ಗಂಟೆಗೆ ಮಾರ್ಕೆಟ್ ಓಪನ್ ಆಗುತ್ತೆ, ಅದು ಹೇಗೆ ಮೂವ್ ಆಗುತ್ತೆ ಡೌ ಜೋನ್ಸು. ಬಟ್ ಇವಾಗ ಮಾತ್ರ ಆಲ್ಮೋಸ್ಟ್ ಆಲ್ ಮೈನಸ್ 300 ಪಾಯಿಂಟ್ಸ್ ಮೈನಸ್ನಲ್ಲಿದೆ. ಸೊ ನಾಳೆನೂ ಮೋಸ್ಟ್ಲಿ ಗ್ಯಾಪ್ ಡೌನ್ ಓಪನಿಂಗ್ ಸಿಗ್ಬೋದು ಇಂಡಿಯನ್ ಮಾರ್ಕೆಟ್ಗೆ. ನೋಡಿ, ಒಂದು ಏನಂದರೆ ನಿಕ್ಕೈ ಜಪಾನ್ ಮಾರ್ಕೆಟು ಪ್ಲಸ್ 120 ಪಾಯಿಂಟ್ಸ್ ಪ್ಲಸ್ನಲ್ಲಿದೆ, ಅದು ಒಂದು ವೆಲ್ ಆ್ಯಂಡ್ ಗುಡ್. ಆಮೇಲೆ ಫ್ರಾನ್ಸು, ಇದು ಲಂಡನ್ ಯುರೋಪಿಯನ್ ಮಾರ್ಕೆಟ್ ಕೂಡ ಪಾಸಿಟಿವ್ನಲ್ಲಿದೆ. ಸೊ ಇವತ್ತಿನ ಅಮೇರಿಕನ್ ಮಾರ್ಕೆಟ್ ಏನಾದರೂ ರಿವರ್ಸ್ ರ್ಯಾಲಿ ಕೊಡ್ತು ಅಂದರೆ ಚೆನ್ನಾಗಿರುತ್ತೆ ಇಂಡಿಯನ್ ಮಾರ್ಕೆಟ್ಗೆ. ಅದರ್ವೈಸ್ ಮತ್ತೆ ನಾಳೆ ಫಾಲೋ ಅಪ್ ಆಗ್ಬೋದು ಡೌನ್ ಸೈಡ್ ರ್ಯಾಲಿ ಮಾರ್ಕೆಟ್ನಲ್ಲಿ. ನೋಡಿ, ಇದು FII data, ಇದು ಇವತ್ತಿಂದು ಫ್ರೆಶ್ಶು. ಮೈನಸ್ 8,027 ಕೋಟಿ. 8,027 ಕೋಟಿ ಏನು ಮಾಡಿದ್ದಾರೆ? FIIs cell ಮಾಡಿದ್ದಾರೆ, ನೆಟ್ ಕ್ಯಾಶ್ ಸೆಲ್ ಮಾಡಿದ್ದಾರೆ. Huge negative sentiment. 8,027 ಕೋಟಿ FIIs cell ಮಾಡಿದ್ದಾರೆ. DIIs ಏನು ಮಾಡಿದ್ದಾರೆ? ಮೋಸ್ಟ್ಲಿ ಅವ್ರು ಬೈ ಮಾಡಿರ್ತಾರೆ. FIIs cell ಮಾಡಿದರೆ ಅವ್ರು ಬೈ ಮಾಡ್ತಾರೆ. ಹೌದು, DIIs ನೋಡಿ, 6,341 ಕೋಟಿ ಬೈ ಮಾಡಿದ್ದಾರೆ. DIIs 6,340 ಕೋಟಿ ಬೈ ಮಾಡಿದ್ದಾರೆ. FIIs 8,300 ಕೋಟಿ ಸೆಲ್ ಮಾಡಿದ್ದಾರೆ. ಸೊ ತುಂಬ ಟಕ್ಕರ್ ಆಗುತ್ತೆ ನಾಳೆ ಕೂಡ, ಮೋಸ್ಟ್ ಪ್ರಾಬಬ್ಲಿ ಮಾರ್ಕೆಟು ಫಾಲ್ ಆಗ್ಬೋದು. ಇನ್ನು SGX Nifty ಒಂದು ನೋಡ್ಬಿಡೋಣ, ಅದು ನೋಡಿಬಿಟ್ರೆ ಗೊತ್ತಾಗುತ್ತೆ. SGX Nifty ನೋಡಿ ಸ್ನೇಹಿತರೆ, 95 ಪಾಯಿಂಟು ಮೈನಸ್ನಲ್ಲಿದೆ. ಓಕೆ, ನೋಡಿ, SGX Nifty minus 95 point ಮೈನಸ್ನಲ್ಲಿ trade ಆಗ್ತಾಯಿದೆ. ಅಂದರೆ ನಾಳೆ ಮತ್ತೆ gap down opening, down side ಮತ್ತು ಮಾರ್ಕೆಟ್ ಫಾಲ್ ಆಗ್ಬೋದು. I hope ನಿಮಗೆಲ್ಲ ಈ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, support the channel and hit the like button. ಹಾಗೆ ಏನಾದರೂ ಕಮೆಂಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಡ್ರಾಪ್ ಮಾಡಿ. Thank you friends, thank you all.